ಹಾಯ್ ಫ್ರೆಂಡ್ಸ್, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ಮಾರುಕಟ್ಟೆ Onion rate ಈರುಳ್ಳಿ ಮಾರುಕಟ್ಟೆ ಬೆಲೆ ನೋಡೋಣ. ಯಶವಂತಪುರ್ ಕರ್ನಾಟಕ ಯಾವ್ಯಾವ ರೇಟ್ ಐತಿ ಮತ್ತು ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಯಶವಂತಪುರ ಮಾರುಕಟ್ಟೆ ನೋಡೋದಾದರೆ ಆರುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಎಂಟುನೂರ ಐವತ್ತು ರೂಪಾಯಿಗೆ ಇಂದಿನ ಟಾಪ್ ರೇಟ್ ಆಗಿದೆ. ಮಧ್ಯಮ ನೋಡೋದಾದರೆ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಐವತ್ತು ರೂಪಾಯಿ, ಸಾವಿರದ ಐದುನೂರು, ಸಾವಿರದ ಆರುನೂರ ಐವತ್ತು ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಇವತ್ತಿನ ಮಾರುಕಟ್ಟೆ ಯಶವಂತಪುರದಲ್ಲಿ ಟಾಪ್ ರೇಟ್ ನೋಡೋದಾದರೆ ಸ್ವಲ್ಪ ಡಿವೈಡ್ ಡಿವೈಡು ಅಂದರೆ ಚಿಕ್ಕದು ದಪ್ಪ ಸಪ್ರೇಟ್ ಸಪ್ರೇಟ್ ಮಾಡಿ ತೊಗೊಂಡು ಬಂದರೆ ಈ ರೇಟು ಇವತ್ತಿನ ಟಾಪ್ ರೇಟು ಒಂದು ಸಾವಿರದ ಎಂಟುನೂರ ಐವತ್ತು ರೂಪಾಯಿ. अठारह सौ पचास रुपये में टॉप रेट है आज का कांदा का रेट यशवंतपुर मारुकट्टे में. ऐसा रेट आज का हराज में ये रेट हो गए. और ಬೆಳಗಾವಿಯಲ್ಲಿ ದೇಖಿಂಗೆ, ಬೆಳಗಾವದಲ್ಲಿ ನೋಡೋದಾದರೆ ಐದುನೂರು ರೂಪಾಯಿಯಿಂದ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ತನಕ ಟಾಪ್ ರೇಟ್ ಇದೆ. ಐದುನೂರು ರೂಪಾಯಿಗೆ ಅಂದರೆ ಚಿಕ್ಕದು ಮೀಡಿಯಮು ಮಿಕ್ಸ್ ಇದ್ದಿದ್ದು, ಸ್ವಲ್ಪ ಕೆಟ್ಟ ಹಾಗೆ ಡಾಗ್ ಬಿದ್ದಿವು ಈ ರೀತಿ. ಮತ್ತು ಮಧ್ಯಮ ನೋಡೋದಾದರೆ ಏಳ್ನೂರ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ನಾನ್ನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಇವತ್ತು ನಿನ್ನೆ ಸ್ವಲ್ಪ ರೇಟು ಕಮ್ಮಿ ಆಗಿದೆ. ಬಿಜಾಪುರದಲ್ಲಿ ನೋಡೋದಾದರೆ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಎಂಟುನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಸಾವಿರದ ಐವತ್ತು, ಸಾವಿರದ ನಾನ್ನೂರು, ಸಾವಿರದ ಆರುನೂರು, ಸಾವಿರದ ಐದುನೂರ ಇಪ್ಪತ್ತು, ಸಾವಿರದ ನೂರು ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಸ್ವಲ್ಪ ನಿನ್ನೆ ಇವತ್ತು ರೇಟ್ ಕಮ್ಮಿ ಆಗಿದೆ ಸ್ನೇಹಿತರೆ. ನೋಡಿ, ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಈ ರೇಟ್ ಆಗಿದೆ. Onion rate top rate Bijapur में देखेगा तो अठारह सौ रुपये में हो गए आज का दिन का हराज में. और दूसरा देखेंगे कलबुर्गी में क्या रेट है आज का देखेंगे, सात सौ रुपये से और अठारह सौ रुपये तक है. ಅಂದರೆ ಕಲಬುರಗಿಯಲ್ಲಿ ಏಳ್ನೂರು ರೂಪಾಯಿಯಿಂದ ಸಾವಿರದ ಎಂಟುನೂರು ರೂಪಾಯಿ ತನಕ ಇವತ್ತಿನ ಮಾರುಕಟ್ಟೆ ಹರಾಜಾಗಿದೆ. ಗುಲ್ಬರ್ಗ ಸೂಪರ್ ಮಾರ್ಕೆಟ್ ಗುಲ್ಬರ್ಗದಲ್ಲಿ ಇಂದಿನ ಮಾರುಕಟ್ಟೆ ಈ ರೇಟ್ ಆಗಿದೆ. ಮಧ್ಯಮ ನೋಡೋದಾದರೆ ಸಾವಿರದ ನೂರೈವತ್ತು, ಸಾವಿರದ ಆರುನೂರೈವತ್ತು, ಸಾವಿರದ ಐದುನೂರು ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಮೈಸೂರಲ್ಲಿ ನೋಡೋದಾದರೆ ಎಂಟುನೂರು ರೂಪಾಯಿಯಿಂದ ಸಾವಿರದ ಒಂಬೈನೂರು ರೂಪಾಯಿ ತನಕ ಟಾಪ್ ರೇಟು. ಎಂಟುನೂರು ರೂಪಾಯಿಯಿಂದ ಸಾವಿರದ ಒಂಬೈನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ಸಾವಿರದ ನಾನ್ನೂರೈವತ್ತು, ಸಾವಿರ ರೂಪಾಯಿಗೆ ಒಂದು ಒಂದು ಕ್ವಿಂಟಲು ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ತುಂಬ ಒಳ್ಳೆಯ ಮಾಹಿತಿ ನೋಡಿ. ಮತ್ತು ನೆಲಮಂಗಲದಲ್ಲಿ ನೋಡೋಣ ಬನ್ನಿ. ಏಳ್ನೂರ ಐವತ್ತು ರೂಪಾಯಿಯಿಂದ ಸಾವಿರದ ಎಂಟುನೂರು ರೂಪಾಯಿ ತನಕ ಇದೆ ಮಧ್ಯಮ ಬೆಲೆ. ಸಾವಿರ ರೂಪಾಯಿ, ಸಾವಿರದ ಇನ್ನೂರು, ಸಾವಿರದ ಐದುನೂರು ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.